ಚುನಾವಣೆಯಲ್ಲಿ EVM ಅನ್ನು ಹ್ಯಾಕ್ ಮಾಡಿ ಮಹಾರಾಷ್ಟ್ರದಲ್ಲಿ ಮತ್ತೆ BJP ನೇತೃತ್ವದ ಮಹಾಯುತಿ ಗೆದ್ದಿದೆ ಅನ್ನುವಂಥದ್ದು ಕಾಂಗ್ರೆಸ್ನವರು ಮಾಡ್ತಾ ಇರುವಂತಹ ಆರೋಪ. ಬರೀ ಆರೋಪ ಮಾತ್ರ ಅಲ್ಲ, ಬ್ಯಾಲೆಟ್ ಪೇಪರ್ ಚುನಾವಣೆಗೂ ಕೂಡ ಖರ್ಗೆ ಅವರು ಪಟ್ಟು ಹಿಡಿದಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಬ್ಯಾಲೆಟ್ ಪೇಪರ್ ಬೇಕಿಲ್ಲ, EVM ಸಾಕು ಅನ್ನುವಂಥ ಸ್ಪಷ್ಟ ಉತ್ತರ ಸಿಕ್ಕಿದೆ.
नहीं, वो EVM छोड़ दो, हमको EVM PVM कुछ नहीं, हमको होना बैलेट पेपर पे वोट बस।
ನಮಗೆ EVM ಬೇಕಿಲ್ಲ, ಬ್ಯಾಲೆಟ್ ಪೇಪರ್ನಲ್ಲಿ ಎಲೆಕ್ಷನ್ ಆಗಬೇಕು. ಇದು ನವೆಂಬರ್ 23 ಶನಿವಾರ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆ ಫಲಿತಾಂಶ ಬಂದಾಗಿನಿಂದ ಕಾಂಗ್ರೆಸ್ನವರು EVM ಮೇಲೆ ನಂಬಿಕೆ ಇಲ್ಲ ಅಂತ ಸಾರಿ ಸಾರಿ ಹೇಳ್ತಾ ಇದ್ರು. ಆದ್ರಿವತ್ತು ಬಹಿರಂಗವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು EVM hack ಆಗ್ತಿದೆ, ಬಿಜೆಪಿಯವರು EVM ಗೋಲ್ಮಾಲ್ ಮಾಡ್ತಿದ್ದಾರೆ, ನಮ್ಮ ಎಲ್ಲ ಪ್ರಯತ್ನಗಳು ವಿಫಲವಾಗಲು ಕಾರಣ EVM ಅಂತ ಬಹಿರಂಗವಾಗಿ ಆರೋಪಿಸಿದ್ರು. ಜೊತೆಗೆ ಬ್ಯಾಲೆಟ್ ಮತದಾನಕ್ಕೂ ಆಗ್ರಹಿಸಿದ್ರು.
अरे हमारा सब जितनी भी शक्ति लगा के SC, ST, OBC, गरीब तबके के लोग, छोटे कम्युनिटी के लोग, ये लोग जो अपना वोट दे रहे हैं वो वोट फजूल जा रहा है। नहीं, वो EVM छोड़ दो, हमको EVM PVM कुछ नहीं, हमको होना बैलेट पेपर पे वोट बस।
ಜಾರ್ಖಂಡ್ನಲ್ಲಿ ಇಂಡಿಯಾ ಕೂಟ ಗೆದ್ದಿದೆ. ವಯನಾಡಿನಲ್ಲಿ ಪ್ರಿಯಾಂಕಾ ವಾದ್ರಾ ದಾಖಲೆಯ ಮತಗಳ ಅಂತರದಲ್ಲಿ ಗೆದ್ದಿದ್ದಾರೆ. ಕರ್ನಾಟಕದಲ್ಲಿ 3 ಬೈ ಎಲೆಕ್ಷನ್ ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದಿದೆ. ಆದರೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ದಕ್ಕೆ EVM ಕಾರಣ. ಬಿಜೆಪಿಯವರು ಸಣ್ಣ ಪುಟ್ಟ ಕ್ಷೇತ್ರಗಳನ್ನ ಬಿಟ್ಟು ಮಹಾರಾಷ್ಟ್ರವನ್ನ ಇವಿಎಂಗಳ ಮೂಲಕ ಗೆದ್ದಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗರ ನೇರ ಆರೋಪ. ಆದ್ರೆ ಬಿಜೆಪಿ ನಾಯಕರು ನೀವು ಗೆದ್ದಾಗ EVM ಸರಿಯಿತ್ತಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಅದಕ್ಕೆ ನಮಗೂ ಡೌಟ್ ಇದೆ. ನಮಗೂ ಕರ್ನಾಟಕದಲ್ಲಿ ನಮ್ಮ ಜ್ಞಾನೇಂದ್ರ ಯಾವಾಗ ಹೇಳ್ತಾ ಇದ್ದಾರೆ, ಅಣ್ಣ ಅದು ಹೆಂಗಣ್ಣ 136 ಬಂದ್ಬಿಡ್ತು, ಅವರೇ 90 ಮೇಲೆ ಇರಲಿಲ್ಲ ಅವ್ರಿಗೆ. ಅವ್ರು ಕಾಂಗ್ರೆಸ್ ಅವ್ರು ಕೇಳಿದ್ರೆ 90 ಸೀಟ್ ಅಷ್ಟೇ ಬರೋದು ಕರ್ನಾಟಕದಲ್ಲಿ ಅಂದರು, 136 ಹೆಂಗೆ ಬಂತು? ನಮಗೂ ಇವಾಗ ಡೌಟ್ ಇದೆ ಅದ್ರ ಮೇಲೆ, ನಮಗೂ ಡೌಟ್ ಇದೆ. ಅದಕ್ಕೆ ರಾಜೀನಾಮೆ ಕೊಟ್ಬಿಡಿ, ನಾವು ನೀವೆಲ್ಲ ಒಟ್ಟಿಗೆ ಹೋಗಿ ಕೇಂದ್ರ ಚುನಾವಣಾ ಆಯೋಗನ ಬ್ಯಾಲೆಟಲ್ಲಿ ನಡೆಸಿ ಈ ಚುನಾವಣೆಯನ್ನು ಅಂತೇಳಿ ಕೊಟ್ಬಿಡಿ ರಾಜೀನಾಮೆ.
EVM ವಿಷಯದಲ್ಲಿ ರಾಜಕೀಯ ಮಾತ್ರ ನಡೀತಾ ಇಲ್ಲ. EVM ರದ್ದುಗೊಳಿಸಿ ಬ್ಯಾಲೆಟ್ ಪೇಪರ್ ಜಾರಿಗೊಳಿಸಿ ಅಂತ ಸುಪ್ರೀಂ ಕೋರ್ಟಿಗೆ PIL ಸಲ್ಲಿಸಿದ್ರು. ಆದ್ರಿವತ್ತು ಅರ್ಜಿಯನ್ನೇ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಚುನಾವಣೆಯಲ್ಲಿ ಗೆದ್ದರೆ ಇವಿಎಂಗಳು ತಿರುಚುವುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಚುನಾವಣೆಯಲ್ಲಿ ಸೋತಾಗ EVM ತಿರುಚಿದ್ದಾರೆ ಅನ್ನೋದು ಸರಿಯಲ್ಲ. EVM ಸರಿಯಿಲ್ಲ ಅಂತ ವಾದಿಸೋಕೆ ಕೋರ್ಟ್ ಸೂಕ್ತ ಜಾಗಾನೂ ಅಲ್ಲ. ರಾಜಕೀಯ ಪಕ್ಷಗಳಿಗೆ EVM ವ್ಯವಸ್ಥೆಯಿಂದ ಯಾವುದೇ ತೊಂದರೆ ಆಗಲ್ಲ. ನಿಮಗಷ್ಟೇ ಸಮಸ್ಯೆ ಇದ್ದು ನಿಮ್ಮ ಕೋರಿಕೆ ಈಡೇರಿಸಲು ಆಗಲ್ಲ. ಇನ್ಮುಂದೆ ಇಂಥ ಅರ್ಜಿಗಳನ್ನ ದಯವಿಟ್ಟು ತರಬೇಡಿ.
ಹೀಗೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ವಿಕ್ರಮ್ನಾಥ್ ಮತ್ತು ನ್ಯಾಯಮೂರ್ತಿ ಪಿಬಿ ವರಾಳೆ ಅವರಿದ್ದ ವಿಭಾಗೀಯ ಪೀಠ ಆದೇಶ ಮಾಡಿದೆ. ಏನೇ ಆಗ್ಲಿ, ಇವಿಎಂ ಮತದಾನಗಳಿಗೆ ಕಡಿವಾಣ ಹಾಕಬೇಕು, ಬ್ಯಾಲೆಟ್ ಪೇಪರ್ಗಳಲ್ಲಿ ಮತದಾನ ಆಗಬೇಕು ಅನ್ನೋ ಇಂಡಿಯಾ ಕೂಟದ ವಾದಕ್ಕೆ ಇವತ್ತು ಜಯ ಸಿಕ್ಕಿಲ್ಲ. ಇಷ್ಟೆಲ್ಲದರ ಮಧ್ಯೆ ಮಹಾರಾಷ್ಟ್ರದಲ್ಲಿ ಮುಂದಿನ ಮುಖ್ಯಮಂತ್ರಿಯಾಗಿ ಮಹಾಯುತಿ ನಾಯಕ ಬಿಜೆಪಿ ಲೀಡರ್ ದೇವೇಂದ್ರ ಫಡ್ನವೀಸ್ ಪ್ರಮಾಣವಚನ ಸ್ವೀಕರಿಸೋದು ಬಹುತೇಕ ನಿಶ್ಚಯವಾಗಿದ್ದು, ಅಧಿಕೃತ ಘೋಷಣೆ ಆಗಬೇಕು. ಆದ್ರೆ ಅಧಿಕಾರದ ರುಚಿ ನೋಡಿರುವ ಏಕನಾಥ್ ಶಿಂದೆ ಬಣ ಶಿಂಧೆಗೆ ಸಿಎಂ ಪಟ್ಟ ಕಟ್ಟಬೇಕು ಅಂತ ಪಟ್ಟು ಹಿಡಿದಿದ್ದು ಚರ್ಚೆಗಳು ನಡೀತಾನೇ ಇದೆ. Bureau report, News18.